Agni, forever on fire.
ಮೈಸೂರಲ್ಲಿ ಉದಯಗಿರಿ ಗಲಭೆಗೆ ಸಂಬಂಧಪಟ್ಟಂಥ ರಾಜಕೀಯ ಜೋರಾಗ್ತಾ ಇದೆ. ನಿಷೇಧಾಜ್ಞೆ ನಡುವೆಯೂ ಕೂಡ ಪ್ರತಿಭಟನೆಗೆ ಬಿಜೆಪಿ ಮುಂದಾಗ್ತಾ ಇದೆ. ಅಲ್ಲಿ ಒಂದು ಕಡೆ ಕರ್ಫ್ಯೂ ಇದ್ದರೂ ಕೂಡ ನಾವು ತಲೆ ಕೆಡಿಸ್ಕೊಳ್ಳಲ್ಲ ಅಂಥೇಳಿ ಪ್ರತಿಭಟನೆಯನ್ನು ಮಾಡೇ ಮಾಡ್ತೀವಿ ಅಂತೇಳಿ ಬಿಜೆಪಿ ಮುಂದಾಗ್ತಾ ಇದೆ. ಪೊಲೀಸರ ಅನುಮತಿ ಸಿಕ್ಕಿಲ್ಲ ಬಿಜೆಪಿಯವರಿಗೆ. ಪೊಲೀಸರಿಗೆ ಅನುಮತಿ ಕೊಡಿ ಕೊಡಿ ಅಂತ ಕೇಳಿದ್ರು ಬಿಜೆಪಿಯವರು, ಆದರೆ ಪೊಲೀಸರು ಇಲ್ಲಿಯೂ ಕೂಡ ಅವರಿಗೆ ಅನುಮತಿಯನ್ನು ಕೊಟ್ಟಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಪ್ರತಿಭಟನೆ ಮಾಡಬೇಕು ಅಂತ ಹೈಕೋರ್ಟ್ ಮೊರೆ ಹೋಗಿದೆ ಬಿಜೆಪಿ. ಅನಾಹುತ ಏನಾದರೂ ಆದರೆ ಜವಾಬ್ದಾರಿ ನೀವು ತಗೊಳ್ತೀರಾ, ಯಾರಪ್ಪ ಜವಾಬ್ದಾರಿ ಅಂಥೇಳಿ ಜಡ್ಜ್ ಒಂದು ಕಡೆ ಗರಮ ಕೇಳಿದ್ದಾರೆ. ಆಯ್ತು, ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಿ, ಸರಿ, ಅನಾಹುತಗಳಾದರೆ, ಗಲಭೆಗಳಾದರೆ, ಗಲಾಟೆಗಳಾದರೆ ಅದರ ಹೊಣೆ ಯಾರು ಹೊತ್ಕೊಳ್ತಾರೆ? ಇದರ ಜೊತೆಗೇನೆ ಷರತ್ತುಗಳನ್ನು ಹಾಕಿ ಬಿಜೆಪಿ ಹೋರಾಟಕ್ಕೆ ಒಂದು ಅನುಮತಿ ಕೂಡ ಇಲ್ಲಿ ಸಿಕ್ಕಿದೆ. ದೊಡ್ಡಕೆರೆ ಮೈದಾನದಲ್ಲಿ ಮಾತ್ರ ಪ್ರತಿಭಟನೆ ಮಾಡಬೇಕು ನೀವು. ಪ್ರತಿಭಟನೆಗೆ ಒಂದು ಜಾಗ ಅಂತ ನಿಗದಿ ಮಾಡ್ತಾ ಇದ್ದೀವಿ, ಅದು ದೊಡ್ಡಕೆರೆ ಮೈದಾನ, ಅಲ್ಲಿ ಹೋಗಿ ಪ್ರತಿಭಟನೆ ನೀವು ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲ ಪ್ರತಿಭಟನೆ ಮಾಡ್ತೀವಿ, ಅಲ್ಲಿ ಬರ್ತೀವಿ, ಇಲ್ಲಿ ಬರ್ತೀವಿ, ಇವುಗಳಿಗೆ ಅವಕಾಶ ಇಲ್ಲ. ಜೊತೆಗೆ ಸಾರ್ವಜನಿಕರಿಗೆ ಯಾವುದೇ ರೀತಿಯಲ್ಲಿಯೂ ಕೂಡ ತೊಂದರೆ ಕೊಡಬಾರದು. ಇನ್ನು ಪ್ರತಿಭಟನೆ ಮಾಡುವ ಅವಧಿ ಅಂತ ಬಂದಾಗ ಮಧ್ಯಾಹ್ನ 3:30 ಅಥವಾ 3:30 5 ಗಂಟೆವರೆಗೂ ಮಾತ್ರ ದೊಡ್ಡಕೆರೆ ಮೈದಾನದಲ್ಲಿ ನಿಮಗೆ ಪ್ರತಿಭಟನೆಗೆ ಅವಕಾಶ ಇರುತ್ತೆ. ನಿಗದಿ ಮಾಡಿದ ಸ್ಥಳದಲ್ಲಿ ಮಾತ್ರ ನೀವು ಪ್ರತಿಭಟನೆಯನ್ನು ಮಾಡಬೇಕು. ಜೊತೆಗೆ ಜೊತೆಗೆ 1 ಲಕ್ಷ ರೂಪಾಯಿ ಬಾಂಡನ್ನು ಪಡೆದುಕೊಂಡು ಕೋರ್ಟ್ನ ಅನುಮತಿ ತೆಗೆದುಕೊಳ್ಬೇಕು ಅಂತ ಕೂಡ ಕೋರ್ಟ್ ಷರತ್ತುಗಳನ್ನು ಹಾಕಿದೆ. ಹಾಗಾಗಿ 3:30ರಿಂದ 5 ಗಂಟೆ ದೊಡ್ಡಕೆರೆ ಮೈದಾನ, ಅದು ಬಿಟ್ಟುಬಿಟ್ಟು ಇನ್ನೆಲ್ಲಿಯೂ ಪ್ರತಿಭಟನೆ ಮಾಡುವಂತೆ ಇಲ್ಲ ಅಂತೇಳಿ ಹೈಕೋರ್ಟ್ ಒಂದು ಕಡೆ ಷರತ್ತುಗಳನ್ನು ಇಲ್ಲಿ ಹಾಕಿ ಅನುಮತಿಯನ್ನು ಕೊಟ್ಟಿದೆ. ಡೀಟೇಲ್ಸ್ಕೊಳ್ಳಿಕ್ಕೆ ಇದೀಗ ಪುನೀತ್ ಇದ್ದಾರೆ. ಪುನೀತ್, ಸಾಕಷ್ಟು ಪ್ರತಿಭಟನೆ ಮಾಡಬೇಕು ಅಂತ ಬಿಜೆಪಿ ಟ್ರೈ ಮಾಡ್ತಾ ಇತ್ತು, ಪೊಲೀಸರ ಅನುಮತಿ ಸಿಕ್ಕಿಲ್ಲ. ಇದೀಗ ಇದ್ರ ಬಗ್ಗೆ ಬಿಜೆಪಿ ನಾಯಕರು ಏನು ಹೇಳ್ತಾ ಇದ್ದಾರೆ ಈಗ ಅಂತ?
ನಮಗಂತ ಈಗಾಗಲೇ ವಿಪಕ್ಷ ನಾಯಕ r ashok ಅವರು ಕೂಡ ಮೈಸೂರಿಗೆ ಬಂದಿರತಕ್ಕಂಥದ್ದು. ಮುಖ್ಯವಾಗಿ ಉದಯಗಿರಿ ಗಲಭೆ ಆದಂತದ್ದು ಘಟನೆ ಏನಿದೆ, ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಮೈಸೂರು ಚಲೋಗೆ ಬಿಜೆಪಿ ಸೇರಿದಂತೆ ಹಿಂದೂಪರ ಸಂಘಟನೆಗಳು ಮೈಸೂರು ಚಲೋಗೆ ಕರೆಯನ್ನು ಕೊಟ್ಟಿದ್ರು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಆ ಮೈಸೂರಿಗೆ ಬಂದಿರತಕ್ಕಂಥ ವಿಪಕ್ಷ ನಾಯಕರ ಒಂದು ನೇತೃತ್ವದ ಹೋರಾಟಗಾರರೇನಿದ್ದಾರೆ, ಇವರೆಲ್ಲರೂ ಕೂಡ ಪ್ರತಿಭಟನೆಗೆ ಇಳಿಯುವಂತ ಒಂದು ಪ್ರಯತ್ನದಲ್ಲಿ ಮುಂದಾಗಿದ್ರು. ಆದರೆ ನಿಷೇಧಾಜ್ಞೆಯನ್ನು ಹೇರ್ತಕ್ಕಂಥ ಒಂದು ಕೆಲಸವನ್ನ ಮೈಸೂರು ಜಿಲ್ಲಾ ಪೊಲೀಸ್ ಮಾಡಿತ್ತು. ಜೊತೆಗೆ ಇವತ್ತು ಒಂದು ಕೋರ್ಟ್ನ ಒಂದು ತೀರ್ಪಿಗಾಗಿ ಕಾಯ್ದಂತಹ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಈಗಾಗಲೇ ತಯಾರಿಯನ್ನ ಮಾಡಿಕೊಳ್ಳಲಾಗಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ 3:30 ನಂತರ 5 ಗಂಟೆಯ ಒಳಗೆ ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಒಂದು ಗ್ರೌಂಡ್ ಅನ್ನ ಸೀಮಿತಗೊಳಿಸುವ ಮುಖಾಂತರ ಇವರಿಗೆ ಅವಕಾಶವನ್ನ ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಆ ಬಿಜೆಪಿಯ ನಾಯಕರುಗಳು ಮಾತನಾಡ್ತಕ್ಕಂಥದ್ದು, ರಾಜ್ಯ ಸರ್ಕಾರ ಮುಸ್ಲಿಂ ಮತಗಳನ್ನ ಓಲೈಕೆ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಅವರಿಗೆ ಸಹಕಾರವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ ಅನ್ನೋದನ್ನು ಹೊರತುಪಡಿಸಿದ್ರೆ ಇಲ್ಲಿ ನಮ್ಮ ಪ್ರತಿಭಟನೆಯನ್ನ ಹತ್ತಿಕ್ಕುವಂತಹ ಒಂದು ಕೆಲಸಕ್ಕೆ ಮುಂದಾಗಿದೆ. ಈ ಸರ್ಕಾರವನ್ನ ಕಿತ್ತೊಗೆಯೋದೇ ನಮ್ಮ ಉದ್ದೇಶ. ಅಲ್ಲಿವರೆಗೂ ಕೂಡ ಇವರು ಯಾವುದೇ ಗಲಭೆಗಳನ್ನ ಅಥವಾ ಮುಸ್ಲಿಂ ಏನು ಮುಸ್ಲಿಂ ಮತಗಳನ್ನ ಓಲೈಸಿಕೊಳ್ಳುವಂತಹ ಒಂದು ಕೆಲಸವನ್ನ ಮಾಡ್ತಾ ಇರ್ತಾರೆ, ಅಲ್ಲಿವರೆಗೂ ಕೂಡ ನಮ್ಮ ಹೋರಾಟ ನಿಲ್ಲದು ಅನ್ನೋ ಒಂದು ಹೇಳಿಕೆಯನ್ನು ಈಗಾಗಲೇ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಏನು ಈಗ ಮೈಸೂರಿನ ಅರಮನೆ ಮುಂಭಾಗದಲ್ಲಿ ಇರ್ತಕ್ಕಂಥ ದೊಡ್ಡಕೆರೆ ಮೈದಾನ ಏನಿದೆ, ಇಲ್ಲಿ ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಅದನ್ನ ಹೊರತುಪಡಿಸಿದ್ರೆ ಆ ಭಾಗದಲ್ಲಿ ಸಮಸ್ಯೆ ಆದಂತಹ ಸಂದರ್ಭದಲ್ಲಿ ಅವರು ಆ ಮೈಸೂರಿನ ಫುಟ್ಬಾಲ್ ಗ್ರೌಂಡ್ ಏನಿದೆ ಅಲ್ಲಿ ಪ್ರತಿಭಟನೆಯನ್ನ ಮಾಡ್ಲಿಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು.
Bite
ಹೀಗಾಗಿ ಮೈಸೂರಿಗೆ ಬಂದಿರತಕ್ಕಂಥ BSI ಅವರ ಪುತ್ರ ವಿಜಯೇಂದ್ರ ಅವರಿರ್ಬೋದು, ಜೊತೆಗೆ ಇಲ್ಲಿ ಮುಖ್ಯವಾಗಿ ವಿಪಕ್ಷ ನಾಯಕರಿರ್ಬೋದು, ಮೈಸೂರಿನ ಬಿಜೆಪಿ ನಾಯಕರುಗಳಿರ್ಬೋದು, ಇವರೆಲ್ಲರೂ ಕೂಡ ಪ್ರತಿಭಟನೆಗೆ ಈಗಾಗಲೇ ತಯಾರಿಯನ್ನು ಮಾಡಿಕೊಳ್ಳಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಕಾಂಗ್ರೆಸ್ ನಾಯಕರುಗಳು ಕೂಡ ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಮುಂದಾಗಿದ್ರು. ಇಲ್ಲಿ ಮೈಸೂರಿನ ಶಾಂತಿಯನ್ನ ಕದಡುವಂತಹ ನಿಟ್ಟಿನಲ್ಲಿ ಬಿಜೆಪಿಯ ನಾಯಕರು ಕುತಂತ್ರವನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಆರೋಪವನ್ನ ಮಾಡುವ ಮುಖಾಂತರ ಅವರ ವಿರುದ್ಧವಾಗಿ ಪ್ರತಿಭಟನೆಯನ್ನ ಮಾಡ್ಲಿಕ್ಕೂ ಕೂಡ ಮುಂದಾಗಿದ್ರು.
okay
ಈ ಎರಡನ್ನೂ ಕೂಡ ಘರ್ಷಣೆ ಉಂಟಾಗುತ್ತೆ, ಮೈಸೂರಿನಲ್ಲಿ ಶಾಂತಿ ಕದಡುತ್ತೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಪೊಲೀಸರು ಅವರಿಗೆ ಪ್ರತಿಭಟನೆಗೆ ಅವಕಾಶವನ್ನು ಕೊಟ್ಟಿರಲಿಲ್ಲ. ಈಗ ಕೋರ್ಟ್ BJP ಅವರಿಗೆ ಅವಕಾಶವನ್ನು ಕೊಡೋದ್ರ ಜೊತೆಗೆ ಒಂದು ಸೀಮಿತವಾದಂತಹ ಜಾಗದಲ್ಲಿ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು.
okay
ರಮಾಕಾಂತ್.
thank you Puneeth.
Udayagiri ಘಟನೆ ಏನಾಯಿತು, ಇಡೀ ಸರ್ಕಾರ ತಲೆ ತಗ್ಗಿಸುವಂತ ಒಂದು ಘಟನೆ. ಕಾನೂನನ್ನ ಗಾಳಿಗೆ ತೂರಿ ಅಲ್ಲಿನ ಮುಸ್ಲಿಂ ಗಲಾಟೆ ಮಾಡುವಂತ ಗಲಾಟೆಕೋರರು ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ, ಪೊಲೀಸರ ಮೇಲೆ ಹಲ್ಲೆ ಮಾಡಿರುವಂತ ಘಟನೆ ಇಡೀ ಸರ್ಕಾರ ಒಂದು ರೀತಿ ವೋಟ್ಗೋಸ್ಕರ, ನೀವು ವೋಟ್ ಹಾಕಿ ಏನ್ ಬೇಕಾದರೂ ಮಾಡಿ, ನೀವು ವೋಟ್ ಹಾಕಿ ಏನ್ ಬೇಕಾದರೂ ಮಾಡಿ ಅನ್ನೋ ಒಂದು ಸ್ಲೋಗನ್ ಅನ್ನ ಕಾಂಗ್ರೆಸ್ ಅವರು ಇಟ್ಕೊಂಡಿದ್ದಾರೆ. ಇವತ್ತು ಕಾನೂನು ಸುವ್ಯವಸ್ಥೆ ಕುಸಿದೋಗಿದೆ, ಸರ್ಕಾರ ಮೀನಾವೇಶ ಎಣಿಸ್ತಾ ಇದೆ. ಒಬ್ಬರು ಸಣ್ಣ ಮಕ್ಕಳು ಅವರೇನು ಮಾಡಿಲ್ಲ, ಮತ್ತೆ ಅವರು ತಪ್ಪಿಲ್ಲ, ಈ ತರ ದಿನನಿತ್ಯ ಹೇಳಿಕೆಗಳನ್ನ ಮಂತ್ರಿಗಳು ಕೊಡ್ತಾ ಇದ್ದಾರೆ. ಮತ್ತೆ ಪೊಲೀಸರ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಪೊಲೀಸರು ಒಂದು ರೀತಿ ಅಸಹಾಯ.
ಸರ್ಕಾರಕ್ಕೆ ಯೋಗ್ಯತೆ ಇದ್ರೆ, ತಾಕತ್ತಿದ್ರೆ ಅವತ್ತು ಯಾರು ದೇಶದ್ರೋಹಿಗಳು ಪೊಲೀಸ್ ಸ್ಟೇಷನ್ ನುಗ್ಗಿದ್ರಲ್ಲ ಅವತ್ತು ನಿಷೇಧಾಜ್ಞೆ ಹಾಕ್ಬೇಕಾಗಿತ್ತು. ಇವತ್ತು ಹಿಂದೂ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಸರ್ಕಾರವನ್ನ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಸೆಕ್ಷನ್ ಅನ್ನ ಜಾರಿ ಮಾಡ್ತಾರೆ. ಯಾಕೆ ಅವತ್ತು ಆ ದೇಶದ್ರೋಹಿಗಳು ನುಗ್ಗಿದಾಗ ಏನು ಸತ್ತೋಗಿತ್ತ ನಿಮ್ಮ ಡಿಪಾರ್ಟ್ಮೆಂಟು? ಮಂತ್ರಿಗಳು ಏನಾಗಿದ್ರು ಹಾಗಾದ್ರೆ? ಈ ಹುಡುಗಾಟಿಕೆನ ಬಿಟ್ಟು ತಾವು ಮಾಡೋದೆಲ್ಲ ಸರಿ ಅನ್ನುವ ಭ್ರಮೆನಲ್ಲಿ ಇವತ್ತೇನು ಸರ್ಕಾರ, ರಾಜ್ಯ ಸರ್ಕಾರ ನಡ್ಕೊಳ್ತಾ ಇದ್ದಾರೆ, ಇದು ಖಂಡಿತ ಸರಿಯಲ್ಲ. ರಾಜ್ಯ ಉಚ್ಚ ನ್ಯಾಯಾಲಯ ಮಧ್ಯಾಹ್ನ 3 ಗಂಟೆ ಮೇಲೆ ಹೋರಾಟಕ್ಕೆ ಅನುಮತಿಯನ್ನು ನೀಡಿದ್ದಾರೆ. ಹಾಗಾಗಿ 3 ಗಂಟೆಗೆ ಮೈಸೂರಿನ ಫುಟ್ಬಾಲ್ ಗ್ರೌಂಡಲ್ಲಿ ಅಲ್ಲಿ ಹೋರಾಟ ನಡೀತದೆ, ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೀತದೆ.